ಎಲ್ರಿಗೂ ನಮಸ್ಕಾರ, welcome back to open source ಮಗ ಚಾನಲ್. ಇಲ್ಲಿ ನಾವು ಫ್ರೆಷರ್ಸ್ಗೆ, IT job ಸೀಕರ್ಸ್ಗೆ, IT ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇರೋರಿಗೆ ಮತ್ತು ನಾನ್ ಐ ಟಿಯಿಂದ ಐ ಟಿಗೆ ಸ್ವಿಚ್ ಮಾಡೋರಿಗೆ ಒಂದು ಸ್ಟ್ರಾಂಗ್ ಕೆರಿಯರ್ ಬಿಲ್ಡ್ ಮಾಡೋದಕ್ಕೆ ಗೈಡ್ ಮಾಡ್ತೀವಿ. ಇವತ್ತು ನಮ್ಮ job detail category I T operation services. ನಾನು ಯಾಕೆ ಈ ಕ್ಯಾಟಗರಿನ ಫಸ್ಟ್ ಸೆಲೆಕ್ಟ್ ಮಾಡಿದೆ ಅಂದರೆ, ಇದು IT ಕ್ಷೇತ್ರದಲ್ಲಿ ತುಂಬ ಕ್ರಿಟಿಕಲ್ ಜಾಬ್, ಅಂದರೆ ತುಂಬ ಮುಖ್ಯವಾದ ಜಾಬ್ ಸೆಕ್ಟಾರ್. ಇಲ್ಲಿ ನಮಗೆ salary twenty thousand to thirty ತೌಸಂಡಿಂದ start ಆದರೆ ಒಂದು ಲಕ್ಷ ಎರಡು ಲಕ್ಷದವರೆಗೂ ನಿಮ್ಮ ಸ್ಯಾಲ್ರಿ ನೀವು ಇನ್ಕ್ರೀಸ್ ಮಾಡ್ಬೋದು. ಈ ಕೆಲಸಕ್ಕೆ ತುಂಬ ಟೆಕ್ನಾಲಜಿಕಲ್ ನಾಲೆಡ್ಜ್ ಬೇಕಾಗಿಲ್ಲ, ಸ್ವಲ್ಪ ಟೆಕ್ನಾಲಜಿ ಇದ್ದರೆ ಸಾಕು. ಇಲ್ಲಿ ಯಾವುದೇ ರೀತಿ ದೊಡ್ಡ ದೊಡ್ಡದು ಸ್ಕ್ರಿಪ್ಟಿಂಗ್ಸ್, ಪ್ರೋಗ್ರಾಮಿಂಗ್ ನಾಲೆಡ್ಜ್, ಪ್ರೋಗ್ರಾಮಿಂಗ್ ಬರೆಯೋಂಥ ಅವಶ್ಯಕತೆ ಇಲ್ಲ. ಈ ಕೆಲಸ ಬೇಕು ಅಂದರೆ ನಾನು ನಿಮಗೆ ಬೇಕಾಗಿರೋ ಡಾಕ್ಯುಮೆಂಟೇಷನ್ಸ್, ಯೂಟ್ಯೂಬ್ ಲಿಂಕ್ಸ್ ಎಲ್ಲನೂ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ. ನೀವು ಅದನ್ನು ಚೆಕ್ ಮಾಡಿ ಅಷ್ಟನ್ನು ಓದಿದ್ರೆ ಸಾಕು, ನೀವು ಈಸಿಯಾಗಿ ಈ ಜಾಬ್ನ ನೀವು ತೊಗೋಬೋದು. ಬಟ್ ಈ ಜಾಬ್ಗೆ ಮುಖ್ಯವಾಗಿ ಏನು ಬೇಕು ಅಂದರೆ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಬೇಕು, ಲೀಡರ್ಶಿಪ್ ಕ್ವಾಲಿಟಿ ಬೇಕು, ಮ್ಯಾನೇಜ್ಮೆಂಟ್ ಸ್ಕಿಲ್ ಬೇಕು, ನೀವು ಶಿಫ್ಟ್ಸಲ್ಲಿ ವರ್ಕ್ ಮಾಡೋ ಕೆಪಾಸಿಟಿ ನಿಮ್ಗೆ ಇರಬೇಕು. ಇಷ್ಟಿದ್ರೆ ಸಾಕು, ನೀವು ಈಸಿಯಾಗಿ ನಿಮ್ಮ IT ಕೆರಿಯರ್ನ ಆಪರೇಷನ್ ಸರ್ವಿಸ್ನಲ್ಲಿ ಸ್ಟಾರ್ಟ್ ಮಾಡ್ಬೋದು. ಯಪ್ಪ ಡೈರೆಕ್ಟ್ಲಿ ಏನು I T job details ಬಗ್ಗೆ ಹೇಳ್ತಾ ಇದ್ದಾನೆ. ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ರೆ I T I T ಅಂದರೆ ಏನು, IT jobs ಅಂದರೆ ಏನು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಬನ್ನಿ ಈ ವಿಡಿಯೋದಲ್ಲಿ ಪ್ರತಿಯೊಂದು IT jobs ಅಂದರೆ ಏನು, IT ಅಂದರೆ ಏನು ಅಂತ ಫಸ್ಟ್ ತಿಳ್ಕೊಳ್ಳೋಣ. IT job ಅಂದರೆ ಏನು ಅಂತ ನಮ್ಮ ಅಮ್ಮಂಗೆ ಕೇಳಿದರೆ ನಮ್ಮ ರಿಲೇಟಿವ್ಸ್ ಹತ್ರ ಏನು ಹೇಳ್ತಾರೆ, ನನ್ನ ಮಗ ಮೂ ಬೆಳಗ್ಗೆ ಲಾಗಿನ್ ಆಗ್ತಾನೆ, ಲ್ಯಾಪ್ಟಾಪಲ್ಲಿ ಕೂತಿರ್ತಾನೆ, ಸಂಜೆವರೆಗೂ ಲ್ಯಾಪ್ಟಾಪಲ್ಲಿ ಕೆಲಸ ಮಾಡ್ತಾ ಇರ್ತಾನೆ, ಯಾವುದೋ ಕಾಲ್ಸ್ಗಳು ಬರುತ್ತೆ ಸಮ್ ಚೈನಾಯಿಂದ, ಜಪಾನಿಂದ, ಯು ಎಸ್ ಎಯಿಂದ, ಅವ್ರ ಜೊತೆ ಮಾತಾಡ್ತಾ ಇರ್ತಾನೆ, ಅಷ್ಟೇನಾ IT jobs ಅಂದರೆ? IT work ಅಂದರೆ ಅಷ್ಟೇನಾ? ಬನ್ನಿ IT jobs ಅಂದರೆ ಏನು ಫಸ್ಟ್ ತಿಳ್ಕೊಳ್ಳೋಣ ಒಂದು ಎಕ್ಸಾಂಪಲಿಂದ. ಎಲ್ರಿಗೂ ಒಂದು ಸ್ವಂತ ಮನೆ ಕಟ್ಟಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ ಅಲ್ವಾ? ಸೊ ಈಗ ಒಂದು ಹೊಸ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಯಾರನ್ನ ಮೀಟ್ ಮಾಡ್ತೀವಿ? ಫಸ್ಟ್ ಹೋಗ್ಬಿಟ್ಟು ಸಿವಿಲ್ ಇಂಜಿನಿಯರ್ ಹತ್ರ ಡಿಸೈನ್ ಮಾಡ್ತೀವಿ, ಆಮೇಲೆ ಮೇಸ್ತ್ರಿ ಹತ್ರ ಮಾತಾಡ್ತೀವಿ, ಅದಾದಮೇಲೆ ಕಾರ್ಪೆಂಟರ್, ಪೇಂಟರ್, ನಲ್ಲಿ ಕೆಲಸದವರು, ಇಲ್ಲ ನೀವು ಬಡ್ಜೆಟ್ ದೊಡ್ಡದಿತ್ತು ಅಂದರೆ ಇಂಟೀರಿಯರ್ ಡಿಸೈನಿಂಗ್, ಸ್ಕ್ರೀನಿಂಗ್, ಈ ಥರ ಅಲ್ವಾ? ನಮ್ಮ ಬಡ್ಜೆಟ್ ಮೇಲೆ ಎಕ್ಸ್ಪ್ಯಾನ್ಷನ್ ಮಾಡ್ಕೊ ಹೋಗ್ತೀವಿ. ಅದೇ ಥರ ಐ ಟಿಲೂ ಅಷ್ಟೇ, ಒಂದು ಕಂಪನಿ ಸ್ಟಾರ್ಟ್ ಮಾಡಬೇಕು ಅಂದರೆ I T department compulsory ಇರಲೇಬೇಕು. ಆ IT ಡಿಪಾರ್ಟ್ಮೆಂಟಲ್ಲಿ ಇದೇ ಥರ ಮಲ್ಟಿಪಲ್ ಅಂದರೆ ವಿಧ ವಿಧವಾದ ಜಾಬ್ ಸೆಕ್ಟರ್ಸ್ ಎಲ್ಲ ಸೇರಿ ಒಂದು ಕಂಪನಿ ಆಗುತ್ತೆ.
ನೀವು ಯಾವುದೇ ಕಂಪ್ನಿ ತಗೊಳ್ಳಿ, banking, school, hospital, mining, petroleum, telecommunication, shopping ಎಲ್ಲದರಲ್ಲೂ I T ಅನ್ನೋದು ಮುಖ್ಯ. I T jobs ಆ ಕಂಪ್ನಿ ಸೈಜ್ ಮೇಲೆ, ರೆವಿನ್ಯೂ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. But I T department compulsory ಎಲ್ಲ ಕಂಪ್ನಿಲೂ ಇದ್ದೇ ಇರುತ್ತೆ. I T full form information technology. ಕನ್ನಡದಲ್ಲಿ ಹೇಳಬೇಕು ಅಂದರೆ ಮಾಹಿತಿಯ ತಂತ್ರಜ್ಞಾನ. ಸೊ I T ಡೆಫಿನೇಷನ್ನ ನೀವು ಯಾರಿಗಾದರೂ ಕೇಳಿ, ಕೆಲಸ ಮಾಡೋರಿಗೆ, ನಿಮ್ಮ ಮಕ್ಳಿಗೋ ಇಲ್ಲ ನಿಮ್ಮ ರಿಲೇಟಿವ್ಸ್ ಯಾರಾದರೂ ವರ್ಕ್ ಮಾಡ್ತಾ ಇರ್ತಾರೆ, I T definition ಹೇಳು ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಯಾರೂ ಹೇಳಲ್ಲ. ಡೆಫಿನೇಷನ್ ಇನ್ ಇಂಗ್ಲೀಷ್ ಏನಂತ ಹೇಳ್ತಾರೆ ಅಂದರೆ, the development, implementation and maintenance of computer hardware and software system to organise and communicate information electronically. So ಇದನ್ನೇ ಕನ್ನಡದಲ್ಲಿ ಹೇಳಬೇಕು ಅಂದರೆ, ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ವ್ಯವಸ್ಥೆಗಳನ್ನು ಅಭಿವೃದ್ಧಿ ಮಾಡೋದು, ಅದನ್ನು ನಿರ್ವಹಣೆ ಮಾಡೋದು, ಕಾರ್ಯಗತಗೊಳಿಸೋದು. ಸಿಂಪಲ್ ಅಷ್ಟೆ. ಇದನ್ನು ಸಿಂಪಲಾಗಿ ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಬ್ಯಾಂಕಿಂಗ್ ಸೆಕ್ಟರ್ನ ಎಕ್ಸಾಂಪಲಾಗಿ ತೊಗೊಳ್ಳೋಣ. ಎಲ್ಲರ ಹತ್ರನೂ ಬ್ಯಾಂಕ್ ಅಕೌಂಟ್ ಇದ್ದೇ ಇರುತ್ತೆ ಅಲ್ವಾ? ಸೊ ದುಡ್ಡಿದಾಗ ನಾವು ಏನು ಮಾಡ್ತೀವಿ? ಬ್ಯಾಂಕಿಗೆ ಹೋಗಿ ಡೆಪಾಸಿಟ್ ಮಾಡ್ತೀವಿ, ಇಲ್ಲ ಎ ಟಿ ಎಮ್ ಮಿಷಿನ್ಗೆ ಹೋಗಿ ಡೆಪಾಸಿಟ್ ಮಾಡ್ತೀವಿ. ಕ್ಯಾಶ್ ಬೇಕು ಅಂದಾಗ ಎ ಟಿ ಎಮಲ್ಲಿ ತೊಗೋತೀವಿ, ಇಲ್ಲ ಬ್ಯಾಂಕ್ ಹೋಗಿ ತೊಗೋತೀವಿ. ಸೊ ಯಾರಿಗಾದರೂ ಅಮೌಂಟ್ ಕಳಿಸ್ಬೇಕು ಅಂದರೆ ಯು ಪಿ ಐ ಟ್ರಾನ್ಸ್ಫರ್ ಮಾಡ್ತೀವಿ, ಇಲ್ಲ ನೆಫ್ಟ್ ಮಾಡ್ತೀವಿ, ಆರ್ ಟಿ ಜಿ ಎಸ್ ಮಾಡ್ತೀವಿ ಅಲ್ವಾ? ಈ ಎಲ್ಲದೂ ಪ್ರತಿ ಒಂದೂ ಡಿಫ್ರೆಂಟ್ ಡಿಫ್ರೆಂಟ್ ಅಪ್ಲಿಕೇಶನ್ಸಲ್ಲಿ ವರ್ಕ್ ಆಗುತ್ತೆ. ಇದೆಲ್ಲ I T sector maintain ಮಾಡುತ್ತೆ. ಇದನ್ನು ಈ ಅಪ್ಲಿಕೇಶನ್ನ ಬಿಲ್ಡ್ ಮಾಡೋದು ಡೆವಲಪರ್ಸು. ಓಕೆ, ನಮಗೆ ಈ ಇನ್ಫಾರ್ಮೇಷನ್ಸ್ ಕೊಡೋರು ಎಲ್ಲ ಆಪರೇಷನ್ ಸೆಕ್ಟರ್ಸ್ ಅವರು. ಈ ಥರನೇ ಬ್ಯಾಕ್ ಎಂಡಲ್ಲಿ ಎಲ್ಲ ಜಾಬ್ಸ್ ಇಂಟರ್ಲಿಂಕ್ ಆಗಿ ಒಂದು ಕಂಪನಿ ಡೆವಲಪ್ ಆಗಿರುತ್ತೆ. ಈಗ ನಾವು I T ಅಂದರೆ ಏನು, I T jobs, different different jobs ಯಾವ ಥರ ಇಂಟರ್ಲಿಂಕ್ ಆಗಿ ವರ್ಕ್ ಮಾಡ್ತದೆ ಅನ್ನೋದನ್ನೆಲ್ಲ ತಿಳ್ಕೊಂಡ್ವಿ. ಈಗ Non-IT ಅಂದರೆ ಏನು, Non-IT jobs ಅಂದರೆ ಯಾವುದು, ಅದನ್ನು ತಿಳ್ಕೊಬೋಣ. Okay, a non I T job is a role not directly involving working with computer systems or software. ಅಂದರೆ ಅವ್ರಿಗೆ ಕಂಪ್ಯೂಟರ್ ಅವಶ್ಯಕತೆ ಇರಲ್ಲ, ಸಾಫ್ಟ್ವೇರ್ಸ್ ಬೇಕಾಗಿಲ್ಲ. ಸೊ ಈ ಸೆಕ್ಟರಲ್ಲಿ ಯಾವ್ಯಾವ ಜಾಬ್ ಬರುತ್ತೆ? H R manager, sales executive, accountant, teachers, ಈ ಥರ ಇರೋರ್ನೆಲ್ಲ ನಾವು Non-IT employees ಅಂತ ಹೇಳ್ತೇವೆ. ಈಗ ನಾವು I T job categories ಅಂದರೆ ವರ್ಗಗಳು, ಒಂಬತ್ತು ವರ್ಗವಾಗಿ I T ಜಾಬ್ಸ್ನ ಬೈಫರ್ಗೇಟ್ ಮಾಡಿದ್ದಾರೆ. ಓಕೆನಾ? ಅದ್ರ ಬಗ್ಗೆ ಈಗ ಒಂದೊಂದೇ ಏನು ಅಂತ ತಿಳ್ಕೊಳ್ಳೋಣ. ಓಕೆ, ಸೊ ಮೊದಲನೇದಾಗಿ Development. ಇದರಲ್ಲಿ ಏನು ಮಾಡ್ತಾರೆ? ಕೋಡ್ನ ಬರೀತಾರೆ. ಇದಕ್ಕೆ ತುಂಬ ಕೋಡಿಂಗ್ ನಾಲೆಜ್ ಬೇಕು.
ವೆಬ್ಸೈಟ್ ಬಿಲ್ಡ್ ಮಾಡ್ತಾರೆ, ಅಪ್ಲಿಕೇಶನ್ ಬಿಲ್ಡ್ ಮಾಡ್ತಾರೆ, ಸಾಫ್ಟ್ವೇರ್ ಬಿಲ್ಡ್ ಮಾಡ್ತಾರೆ. ಸೊ ಎರಡನೇದು testers or quality assurance. So ಇವ್ರ ಕೆಲಸ ಏನು ಅಂದರೆ, ಡೆವಲಪರ್ ಸಾಫ್ಟ್ವೇರ್ ಬಿಲ್ಡ್ ಮಾಡಿರ್ತಾರಲ್ಲ, ಆ ಸಾಫ್ಟ್ವೇರ್ ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆಯಾ ಇಲ್ವಾ, ಇದರಲ್ಲಿ ಯಾವುದಾದ್ರೂ ಬಗ್ ಇದೆಯಾ, ಅದನ್ನೆಲ್ಲ ಫೈಂಡ್ ಮಾಡಿ ಮತ್ತೆ ಡೆವಲಪರ್ಗೆ ಅದನ್ನು ಹೇಳೋಂಥ ಕೆಲಸ. ಮೂರನೇದು ಕ್ಲೌಡ್ ಇನ್ಫ್ರಾಸ್ಟ್ರಕ್ಚರ್, ಮೂಲ ಸೌಲಭ್ಯಗಳು. ಸೊ ಇದರಲ್ಲಿ ಏನು ಮಾಡ್ತಾರೆ, managing services, cloud platforms and systems ಆನ್ಲೈನ್ನ ಎಲ್ಲ ಚೆಕ್ ಮಾಡ್ತಾರೆ. ಸೊ ನಾಲ್ಕನೇ ಕ್ಯಾಟಗರಿ ಅದು ಡಾಟಾ ಆ್ಯಂಡ್ ಅನಾಲಿಟಿಕ್ಸ್, ಅಂದರೆ ವಿಶ್ಲೇಷಣೆ. ಸೊ ಇದರಲ್ಲಿ ಏನು ಮಾಡ್ತೀವಿ ಅಂದರೆ ಆ ಡಾಟಾ ಕಲೆಕ್ಷನ್ಸ್ ಮಾಡ್ತೀವಿ, ಅನಲೈಸ್ ಮಾಡ್ತೀವಿ ಮತ್ತು ಆ ಡಾಟಾನ ಯೂಸ್ ಮಾಡಿ ಸ್ಮಾರ್ಟ್ ಡಿಸಿಷನ್. ಸೊ ಯಾವ ಥರ ಅಂದರೆ, ಈಗ ನೀವು ಒಂದು ಗೂಗಲ್ ಒಂದು ಪ್ರಾಡಕ್ಟ್ ಸರ್ಚ್ ಮಾಡಿರ್ತೀರ, ಸೊ ನೀವು ಅದೇ ಒಂದು ಶಾಪಿಂಗ್ ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ಅದೇ ರಿಲೇಟೆಡ್ ಪ್ರಾಡಕ್ಟ್ಸ್ ನಿಮಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಈ ಥರದ್ದೆಲ್ಲ ಡಾಟಾ ಇಂಜಿನಿಯರ್, ಡಾಟಾ ಅನಲಿಸ್ಟ್ ಆ ಸೆಕ್ಟರ್ಸ್ಗೆ ಜಾಬ್ಸ್ ಬರುತ್ತೆ. ಸೊ ಐದನೇ ಕ್ಯಾಟಗರಿ ಸೈಬರ್ ಸೆಕ್ಯೂರಿಟಿ, ಅಂದರೆ ಸೈಬರ್ ಭದ್ರತೆ. ಇದು ತುಂಬ ಇಂಪಾರ್ಟೆಂಟ್ ಸೆಕ್ಟರ್ಸ್ ಆಫ್ ಜಾಬ್ಸ್ ಮತ್ತು ಯಾವಾಗಲೂ ಎವರ್ಗ್ರೀನ್. ಈಗ ನಾವು ಯಾವುದೇ ರೀತಿ ಡೇಟಾ ಕಲೆಕ್ಷನ್ಸ್ ಎಲ್ಲ ಮಾಡಿರ್ತೀವೋ, ಹ್ಯಾಕರ್ಸ್ ಇಂದ ಪ್ರೊಟೆಕ್ಷನ್ ಮಾಡಬೇಕು ಅಂದರೆ ಸೈಬರ್ ಸೆಕ್ಯೂರಿಟಿ ತುಂಬ ಇಂಪಾರ್ಟೆಂಟ್ ಜಾಬ್. ಸೊ ಆರನೇದು I T support jobs, ಇದ್ರ ಬಗ್ಗೆ ಮುಂದೆ ತಿಳ್ಕೊಳ್ಳೋಣ. ಸೊ ಏಳನೇದು I T operation service. ಈ ವಿಡಿಯೋ ಫಸ್ಟಲ್ಲಿ ನಾ ಹೇಳಿದೆ, ಇದು ಇದು ತುಂಬ ಕ್ರಿಟಿಕಲ್ ಜಾಬ್. ಇದು ಯಾವ ಥರ ಅಂದರೆ ಯೂಸರ್ಸ್ದು ಇಶ್ಯೂಸ್ನ ಫಿಕ್ಸ್ ಮಾಡೋದಕ್ಕೆ ಮತ್ತು ಒಂದು ಸಿಸ್ಟಮ್ನ ಸ್ಮೂತಾಗಿ ರನ್ ಮಾಡೋದಕ್ಕೆ ಇದು ತುಂಬ ಇಂಪಾರ್ಟೆಂಟ್. ಯಾವುದೇ ಒಂದು ಕಂಪ್ನಿಲೂ ಈ ಜಾಬ್ಸ್ ಪಕ್ಕಾ ಇದ್ದೇ ಇರುತ್ತೆ. ಸೊ ಎಂಟನೇ category enterprise and business I T, ಉದ್ಯಮ ಮತ್ತು ವ್ಯಾಪಾರ I T. ಇವ್ರು ಏನು ಮಾಡ್ತಾರೆ, ಟೆಕ್ನಾಲಜೀಸ್ನೆಲ್ಲ ಕಲೆಕ್ಟ್ ಮಾಡಿ ಅದನ್ನು ಬಿಸ್ನೆಸ್ಗಾಗಿ ಯಾವ ಥರ ಪ್ಲ್ಯಾನ್ ಮಾಡೋದು, ಮ್ಯಾನೇಜ್ ಮಾಡೋದು ಅಂತ ಬಿಲ್ಡ್ ಮಾಡೋದೇ ಈ ಸೆಕ್ಟರ್ಸ್ ಜಾಬ್ಸ್ ಕೆಲಸ. ಸೊ ಒಂಬತ್ತನೇದು ಎಮರ್ಜಿಂಗ್ ಟೆಕ್ನಾಲಜೀಸ್, ಉದ್ಭವಿಸುತ್ತಿರುವ ತಂತ್ರಜ್ಞಾನಗಳು. ಸೊ ಇದರಲ್ಲಿ ಯಾವ್ಯಾವ್ದು ಬರುತ್ತೆ, A I, blockchain, L O T and A R. ಮುಂದೆ ಇದರಿಂದನೇ ಜಾಬ್ಸ್ ನಡೆಯೋದು. ಇವತ್ತು I T ಅಂದರೆ ಏನು, I T definitions, I T jobs, non I T jobs ಇದ್ರ ಬಗ್ಗೆ ತಿಳ್ಕೊಂಡ್ವಿ. ಈ ಥರ ಇನ್ಫಾರ್ಮೇಷನ್ ನಿಮಗೆ ಬೇಕು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕೆಲಸ ಹುಡುಕ್ತಾ ಇರೋವ್ರಿಗೆ ಶೇರ್ ಮಾಡಿ. ಇದರಿಂದ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಕೊನೆಯದಾಗಿ ನನ್ನ ಲಾಸ್ಟ್ ವೀಡಿಯೋ ನೋಡಿ ತುಂಬ ಜನ ಕಾಲ್ ಮಾಡಿದ್ರಿ, ಮೆಸೇಜ್ ಮಾಡಿದ್ರಿ, ಮತ್ತು ಇನ್ನೂ ಸ್ವಲ್ಪ ಜನಕ್ಕೆ ನಾನೇ ಫೋನ್ ಮಾಡಿ ಫೀಡ್ಬ್ಯಾಕ್ ಕೇಳಿದೆ. ಸೊ ಎಲ್ಲರೂ ಯಾವುದು ನಾನು ತಪ್ಪು ಮಾಡಿದ್ದೀನಿ ಅಂತ ತಿದ್ಕೊಳ್ಳೋಕ್ಕೆ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು. Thank you. ಈ ವಿಡಿಯೋನೂ ಇದೇ ಥರ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಫೀಡ್ಬ್ಯಾಕ್ ಕಳಿಸಿ. Thank you.